ಡಿ ಸಿ ಇದ್ನಲ್ಲ ದುರ್ಗದಾಗಿ,
ಹ್ಞೂ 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 ಹ್ಞೂ
ಅವ್ನಿಗೆ ಏನು ಮಾಡಿದೆ, ಇವ್ರ ಕಡೆಯಿಂದ ಸತ್ಯನಾರಾಯಣಪ್ಪ ಅಧ್ಯಕ್ಷ ಆದಾಗ ಫೋನ್ ಮಾಡಿಸಿದ್ದೆ. ಯಾರೋ ಕುಮಾರಸ್ವಾಮಿ ಪಿ ಎ ಕಾರ್ಯದರ್ಶಿ ಕೈಲಿ ಫೋನ್ ಮಾಡಿಸಿದ್ಕೆ ಫೋನ್ ಮಾಡಿ ಅವತ್ತೇ ಕರೆಸಿ ಅವತ್ತೇ ಡ್ಯೂಟಿ ಕೊಟ್ಟರು ನನಗೆ ಡಿ ಸಿ.
ಹಾಂ.
ಅವನು ಮರಣಿಸಿದ್ದೆ ನಾನು ಬರಲ್ಲ ಅಂದ.
ಅಲ್ಲಪ್ಪ, ಇವನ್ ಇವನ್ಗೆ ಎಗ್ಗುಪಲ್ಲಿಗೆ.
ಹೇಳ್ತೀನಿ ಕೇಳಲ್ಲಿ, ಅಲ್ಲಿಗೆ ಹೋದ್ವಿ.
ಹಾಂ. ಹ್ಞೂ
ಅಲ್ಲಿಗೆ ಹೋಗ್ತಿದ್ದಂಗೆನ ಅದೇನಾಗ್ಬಿಡ್ತು ಅಂದರೆ, ಅವರು ಇವ್ರು ಅಧ್ಯಕ್ಷ ಮಾಡ್ಬಿಟ್ರು, ಜಲ್ ಡ್ಯೂಟಿ ಕೊಡೋಕೆ ಹೇಳಿ, ಅವರು ಪಿ ಎ ಹೇಳಿದ್ದು ಜಲ್ ಡ್ಯೂಟಿ ಕೊಡೋಕೆ ಹೇಳಿದ್ರು. ಅವತ್ತೇ ನನಗೆ ಫೋನ್ ಮಾಡಿ ಕರೆಸಿ ಬಾಲನಾಯಕು ಫೋನೇ ಕೊಟ್ಟರು, ತಗ ಫೋನಾಗ ಹೇಳೋರಿಗೆ ನಾನು ಇವತ್ತೇ ಡ್ಯೂಟಿ ಕೊಡ್ತೀನಿ, ತಿರುಗಿ ಫೋನ್ ಮಾಡಿಕೊಡ್ದವ್ರು ನನಗೆ ಅಂದರು ಡಿ ಸಿ.
ಹ್ಞೂ ಹ್ಞೂ
ಇಲ್ಲ ಸರ್, ನಾನೇನು ಹೇಳಿಲ್ಲ, ನಮ್ಮ ಜೆಡ್ ಪಿ ಮೆಂಬರ್ ಅವರೊಬ್ಬರು ಒಬ್ಳಯ್ಯ ಅಂತ ಅವ್ರು ಹೇಳವ್ರೆ ಅಂತ ಅಂದೆ.
ಹ್ಞೂ ಹ್ಞೂ
ಸರಿ ಆಯಿತು ಅಂತೇಳಿ ಮನಸಿದ್ದೆ ನಾನು ಬರಲ್ಲ ಅಂದ, ಹರಿಹರದಾಗಿದ್ದ.
ಹ್ಞೂ ಹ್ಞೂ
ತಿರುಗಿಲ್ಲ ನೀನು ಇವಾಗ ಬಾ ಏನು ಕೆಲಸ ಇದ್ರು ಅಂತೇಳಿ ಅವಾಗಲೇ ಕರೆಸಿ ಎನ್ಕ್ವೈರಿ ಸ್ವಲ್ಪ ಮಾಡಿಸಿ ತಿರ್ಗಿ ಅವತ್ತೇ ಡ್ಯೂಟಿನ ನಿನ್ಗೆ ಯಾವ ಡಿಪೋ ಬೇಕು ಅಂದ್ರೆ ದುರ್ಗಾ ಕೊಡಿ ಸಾ ಅಂದೆ. ಬೇಡ ಚಳ್ಳಕೆರೆ ತಗ ಡ್ಯೂಟಿ ಸಿಗಲ್ಲ ಇಲ್ಲಿ ನಾವಾಗೆ ಅಂದರು. ಸರಿ ಅದನ್ನೇ ಕೊಡ್ರಿ ಅಂದೆ.
ಹ್ಞೂ
ಅದನ್ನು ತಗೊಂಡಾದ್ಮೇಲೆ ನನಗೆ ಸಿರಾ ಬೇಕು ಅಂದೆ. ಸಿರಾ ಕೊಡೋಕೆ ಬರಲ್ಲ ಅಧ್ಯಕ್ಷರಿಗೆ, ನಾನು ಅಲ್ಲೇ ಅವ್ರ ಅಧ್ಯಕ್ಷ ಚೇಂಬರ್ ಅಲ್ಲ ಡಿ ಸಿ ಆಫೀಸ್ನಾಗ ಕೂತ್ಕೊಂಡು ಚ ಅಧ್ಯ ಸತ್ಯನಾರಾಯಣಪ್ಪ ಕೈಲಿ ಫೋನ್ ಮಾಡಿಸ್ದೆ ಡಿ ಸಿಗೆ.
ಹ್ಞೂ ಹ್ಞೂ
ಹಿಂಗೆ ಶ್ರೀರಂಗ ಅಂತ ಬರ್ತಾನೆ, ಅವನಿಗೆ ಸಿರಾ ಡಿಪೋಕ್ಕೆ ಏನೋ ಮಾಡಿಕೊಡು ಅಂತ ಅಂದರು.
ಹ್ಞೂ
ಇಲ್ಲ ಸರ್, ಅವ್ನು ಬಂದಿನ ಚಳ್ಳಕೆರೆ ಬಂದು ಎರಡು ತಿಂಗಳಾಗೈತೆ, ಈಗ ಆಗಲ್ಲ ಅಂತ ಅಂದರು.
ಹ್ಞೂ
ಅವತ್ತು ನನ್ನ ಮಗ ಏನಕ ಬಂದಿದ್ದ ಇವನು.
ಯಾರು?
ನಾನು ಸಹ ಇದೇನೆ ಯಗುಪಲ್ಲಿ ಬಂದಿದ್ದ, ಮಳ್ಸಿದ್ದೆ ನಾನು ಒಯ್ದು ಬಳಿಕಿ ಮಳ್ಸಿದ್ದ ಮಳ್ಸಿ ಡಿಪೋ ಮ್ಯಾನೇಜರ್ ಆಗ ಮಳ್ಸಿದ್ದ ಹಿಂಗೆ ಕರ್ಕೊಂಡು ಹೋಗಿದ್ದೆ.
ಯಗುಪಲ್ಲಿ. ಮಲ್ಸಿದ್ದ ಯಾರು? ದೀಪ ಮೇ ಹಾಂ ಹ್ಞೂ ಹ್ಞೂ
ಡಿಪೋ ಮ್ಯಾನೇಜರ್ ಹಂಗೂ ಏನು ಕೂಡ ಇಲ್ಲೇ ಅದೇ ಮಾಡ್ಕೊಂತ ಅಂತ ಅಂದ.
ಹ್ಞೂ
ಡಿ ಸಿ ಈಗ ಆಗಲ್ಲ, ಆಮೇಲೆ ನೋಡ್ಕೊಂಬಂದು ಹೋಗು, ಇವಾಗ ಏನು ಕೊಡೋಕೆ ಬರಬೇಡ ಅಂದರು. ಬಾಲನಾಯಕ ಅದೇ ಕುಳುಗಿದ್ರಲ್ಲಪ್ಪ.
ಹ್ಞೂ ಹ್ಞೂ
ಅವಾಗ ಏನಾಯ್ತು, ನಾನೇನು ಮಾಡಿದೆ, ಯಗುಪಲ್ಲಿ ಅವಾಗ ಅಲ್ಲಿ ಅಲ್ಲೇ ಡೀಲ್ ಮಾಡ್ಕೊಂತಿದ್ದ.
ಹ್ಞೂ ಹ್ಞೂ ಹ್ಞೂ
ಹೊಟ್ಟೆಲಿ ಹಂಗೆ ಒಂದು ಒಂದೂವರೆ ತಿಂಗಳು ಲೀವ್ಗೆ ಬಂದಿದ್ರು ಅವಾಗ ಅಲ್ಲಿಗೆ.
ಹಾಂ ಹಾಂ ಹಾಂ. ಅಲ್ಲಿಗೆ.
ಹಾಂ, ಅವಾಗ ಏನಾಯ್ತು, ಬಾ ಕೊಡ್ತೀನಿ ಕಣ ಶ್ರೀರಂಗ ಸುಮ್ಕಿರು ಅಂತ ಹೇಳ್ದೆ.
ಹಾಂ. ಯಾರು?
ಅಲ್ಲ, ನಾನು ಹೇಳೋದೇನು ಗೊತ್ತೇ, ಐವತ್ತು ಸಾವಿರ ರೂಪಾಯಿ ಕೊಟ್ಟು ನೀವು ಸುಮ್ಮನೆ ಬಿಟ್ಟಿರೋರು ಎಂತಾರ ನೀವು?
ಹಾಂ ಹ್ಞೂ ಇದೇ ಹೇಳಿನಲ್ಲ ಚೆನ್ನಕೇಶವ ನಾನು ಮಾಡಿಸ್ತೀನಿ ನಿನ್ಗೆ ಯಾಕೆ ಶ್ರೀರಂಗ ಅಂತೇಳಿ ಅವನು ಅವನು ಎತ್ತಾಕ್ಬಿಟ್ಟ ಅವಾಗ.
ಅವನು ಇವನಿಗೇನು ಮುಗಿಲಿಲ್ವ ಕ್ಯಾಕ್ರಸಿ?
ಯಾಂತಿಂತ ಬೈದಿಲ್ಲ ಬಿಡು ನೀನೇನು ಅದಕ್ಕೆ ಬೇರೆ ಮಾತುಗಳು ಅಂತ ಒಂದು ಮಾತಾಡಲ್ಲ ನೀ. ಅವನಿಗೆ ನಾನು ನಾನು ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತೀನಿ ಎಲ್ಲ ನಾನು ಅವ್ನು ಏನೇನು ಕೇಳಿದ್ದು ನನಗೆಲ್ಲ ಕರ್ಕೊಂಡು ಹೋಗಿದ್ದೀನಿ. ಹಂಗಾಗಿ ಅವನಿಗೆ ಗೊತ್ತು ಏನೇನು ನೀವು ಬಂದೈತೆ.
ಈಗ ನಾನು ಹೇಳೋದು ಒಂದು ಮಾತು, ಐವತ್ತು ಸಾವಿರ ರೂಪಾಯಿ ಕೊಟ್ಟಲ್ಲ, ಐವತ್ತು ಸಾವಿರ ರೂಪಾಯಿ ಕೊಡ್ಬೇಕು.
ಹ್ಞೂ
ಸಾಕ್ಷಿ ಯಾರಿದ್ರು?
ನಾನು ನಮ್ಮ ಹೊಟ್ಟೆ ರಂಗ ಅಷ್ಟೆ.
ಹೊಟ್ಟೆ ರಂಗ.
ಹ್ಞೂ
ಐವತ್ತು ಸಾವಿರ ರೂಪಾಯಿ ಇಸ್ಕೊಂಡೆಲ್ಲ ಆಗ್ಲಿಲ್ವಲ್ಲ, ಕೊಡ್ತೀನಿ ಅನ್ನೋದು ಬಾಯಿಂದ ಹೇಳಿಲ್ವೇ ಅವನು?
ಹಾಂ ಕೊಡ್ತೀನಿ ಅಂತ ಹೇಳಿದೆ ಗುರು.
ಕೊಡಲ್ಲ.
ಹಾಂ ಹಾಂ
ಇದು ರೆಕಾರ್ಡಿಂಗ್ಗಳು ಇದಾವೆ ಎಲ್ಲ ಅವು.
ಹಂಗೆ ಮಾತಾಡ್ರವಿಲ್ಲ, ಫೋನ ಮಾತಾಡ್ರ ಮಾತ್ರ ಮಾಡ್ಕೊಂಡಿದ್ದೆ ಇಲ್ಲಿ ಇಡೀ ಎದುರಿಗಿರವು.
ಹಾಂ, ಅದೇ ಫೋನ್ನಲ್ಲೇ. ಹಾಂ, ಟ್ರಾನ್ಸ್ಫರ್.
ಅಂದರೆ ಹೆಂಗೆ ಗೊತ್ತಾ, ಕೊನೆಗೆ ಅವನು ಲೇಟ್ ಆತಲ್ಲ ಮಾಡ್ಸೋದು, ಅವಾಗ ಅವನ ಹತ್ರ ಮಾತಾಡೋ ಮಾಡ್ಕೊಂಡಿದ್ದೀನಿ ಅಷ್ಟೇ.
ಹಾಂ ಹಾಂ,
ಈ ಫೋನ ಮಾತಾಡ್ತೀವಲ್ಲ, ಹಾಂ ಮಾಡಿಸ್ತೀನಿ, ನಾನು ದುಡ್ಡು ಕೊಡಲಿಲ್ಲ, ದುಡ್ಡು ಇಷ್ಟಿಂದ ಕೊಡ್ತೀನಿ, ಒಂದ್ಸರಿ ಮೂವತ್ತು ಕೊಡ್ತೀನಿ, ಒಂದ್ಸರಿ ಹದಿನೈದು ಕೊಡ್ತೀನಿ, ಹಂಗೆಲ್ಲ ಹೇಳ್ದ.
ಮಾಡಿಸ್ತೀನಿ ಮಾಡಿಸ್ತೀನಿ ಅನ್ನವು. ಅದು ಹೇಳಿರೋ ರೆಕಾರ್ಡಿಂಗ್ ಇದ್ದಾವೆ.
ಹಾಂ ಅಂಥವು ಅಂದರೆ ಯಾವ ಒಂದು ಹತ್ತು ವರ್ಷ ನಾನೇನು ಚೆಕ್ ಮಾಡ್ಕೊಂಡಿಲ್ಲ.
ಹಾಂ,
ಚೆನ್ನಕೇಶವ ನಾನು ಯುಗಪಲ್ಲಿ ಕಾಂಪ್ಲೆಕ್ಸ್ ಮಾತಾಡ್ರೆ ಒಂದು ಎರಡು ಇರ್ಬೇಕು, ಅವಂತ ಮಾತಾಡ್ರೆ ಒಂದು ಎರಡು ಮೂರು ಇರ್ಬೇಕು.
ಕೊಡ್ರು ರೆಕಾರ್ಡಿಂಗು.
ನೋಡ್ತೀನಿ ತಾಳಿ ಮನೆಗೆ, ಈ ಫೋನಾಗಿಲ್ಲ ನನ್ನ ಮೇಲೆ.
ಅದೇ ನೋಡಿ ಕೊಡ್ರಿ.